ಹೇ ಗೈಸ್, ಇವತ್ತು ನಾವು ನಮ್ಮ ಫಾರ್ಮ್ ಹೌಸಿಗೆ ಬಂದ್ವಿ. ಬಂದ್ಬಿಟ್ಟು ವ್ಲಾಗ್ ಎಲ್ಲ ಮಾಡೋದು ಬೇಡ ಅಂದ್ಕೊಂಡ್ವಿ, because ದಿನ ವ್ಲಾಗ್ ಮಾಡಿ ಸುಸ್ತಾಗಿತ್ತು ನನಗೆ, ಮತ್ತು ಅದಕ್ಕೋಸ್ಕರ. ಬಟ್ ನೋ, ಬಂದಿದ ತಕ್ಷಣ ಮಾಡ್ಬೇಕನ್ನಿಸ್ತು. ಆ್ಯಂಡ್ ಫ್ರೆಶ್ ಮ್ಯಾಂಗೋಸ್ ಸಿಕ್ತು. ಅದಾದಮೇಲೆ ಜಾಕ್ ಫ್ರೂಟ್ಸ್ ಎಷ್ಟೊಂದು ಎಷ್ಟೊಂದು ಜಾಕ್ ಫ್ರೂಟ್ಸ್ ಬಿಟ್ಟೈತೆ, ಫ್ರೆಶ್ ಫ್ರೆಶ್ ಫ್ರೆಶ್. ಆ್ಯಂಡ್ ಮಳೆಯಲ್ಲಿ ಬರ್ತೈತೆ. ಸೊ ಮಳೆಯಲಿ ಜೊತೆಯಲ್ಲಿ ನಾನಂತೂ ಕುಣಿತಾ ಇದ್ದೀನಿ, ಯಾಕಂದರೆ ಫುಲ್ ಖುಷಿಯಾಗಿದ್ದೀನಿ.
ಪಪ್ಪಾಯ.
ಆಮೇಲೆ ಪಪಾಯ ಎಷ್ಟೊಂದು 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 ಬಿಟ್ಟೈತೆ. ಸೊ ಅಲ್ಲಿರೋದು ನಮ್ಮ ಹೌಸ್. ಬಟ್ ಇದೆಲ್ಲ ಬಂದ್ಬಿಟ್ಟು ಫಾರ್ಮ್. ಎಷ್ಟೊಂದು ಗಿಡ ಹಾಕಿದ್ದಾರೆ. ಜೊತೆಗೆ ನಾನು ಅವಾಗ ಬಂದಿರೋದಕ್ಕಿಂತ ಇವಾಗ there are so much huge huge difference. ಬಾ ಆ ಕಡೆ. ಮತ್ತು ಎಲ್ಲ ಹೈಬ್ರಿಡ್ ಪ್ಲಾಂಟ್ಸ್ ಆಗಿರೋದ್ರಿಂದ ಇಷ್ಟಿಷ್ಟೇ ಇರ್ತದೆ ಮರ, ಇಷ್ಟಿಷ್ಟು ಕಾಯಿ ಬಿಟ್ಬಿಟ್ಟೈತೆ.
ಇಲ್ಲೇನೋ ಐತೆ.
ಏನೇ?
ಗೊತ್ತಿಲ್ಲ.
ಮಾವಿನಕಾಯಿ ಹಿಂಗೆ ಫೋಟೋ ಇಟ್ಕೊಳ್ಳೋಣ ಅಂತ ಹಿಂಗಂದೆ, ಟಪಕ್ಕಂದು ಬಿದ್ದೋದು ತಿಂತಾ ಇದ್ದೀನಿ. ಸಿಯರ್ ಮಾವಿನಕಾಯಿ ಸಖತ್ತಾಗಿರ್ತೈತೆ, ಅಂದರೆ ಹುಳಿ ಇರಲ್ಲ ಅಷ್ಟೊಂದು, ಸೂಪರ್ ಟೇಸ್ಟ್. ಆಮೇಲೆ ಇದೆಲ್ಲ ಜಾಕ್ ಫ್ರೂಟ್ ಗೈಸ್, ನೋಡಿ ತೋರ್ಸೆ ಎಷ್ಟೊಂದು ಬೆಳ್ದೈತೆ ಜಾಕ್ ಫ್ರೂಟ್. ಪಪಾಯ ಅಂತೂ ರಾಶಿ ರಾಶಿ ಐತೆ. ಟೂಟಿ ಫ್ರೂಟಿ ಮಾಡಬೇಕು. Let's see.
ನುಗ್ಗೆಕಾಯಿ.
ನುಗ್ಗೆಕಾಯಿ ಅಂತೂ ಇಷ್ಟಿಷ್ಟು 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 ಬಿಡ್ತೈತೆ. ಅದು ಏನು ಮಾಡೋದು ನುಗ್ಗೆಕಾಯಲ್ಲಿ? ನಮ್ಮ ಮಮ್ಮಿ ಅಂತೂ ಮಾಡಿ ಮಾಡಿ ಸಾಕಾಗೋಗೋರೆ. ನನಗೂ ನುಗ್ಗೆಕಾಯಿ ಸಾರು ನೆನೆ ತಿನ್ಸಿದ್ರು ಕಮ್. ಆಮೇಲೆ ಬಾಳೆಗೊನೆ ಒಂದೊಂದು ಗಿಡಕ್ಕೆ ಇಷ್ಟು ದೊಡ್ಡ ದೊಡ್ಡ ಬಾಳೆಗೊನೆ ಬರ್ತೈತೆ. Come, let's go. ಮಳೆ ಬರ್ತೈತೆ ಅವಾಗಿಂದ ಬರ್ದಿರಾ. ಆಮೇಲೆ ಹೊಸ TV ತರ್ಸಿದ್ವಿ, ಹೊಸ ಸ್ಪೀಕರ್ ತರ್ಸಿದ್ವಿ, ನೆಕ್ಸ್ಟ್ ವೈಫೈ ಹಾಕ್ಸ್ಬೇಕು ಅಷ್ಟೇ. ಬಾ.
ಪಪ್ಪಾಯ ತೋರ್ಸು, ಪಪ್ಪಾಯ.
ಬರ್ತಾ ಪಪ್ಪ.
ಪಪ್ಪಾಯ ತೋರ್ಸಂದ್ರೆ ಪಪ್ಪ ಬರ್ತದೆ.
ಹಾಂ ನೋಡಿ ಗೈಸ್, ಇದು ಪಪ್ಪಾಯ. ಎಷ್ಟೊಂದು ಪಪ್ಪಾಯ, ಎಷ್ಟೊಂದು ಪಪ್ಪಾಯ.
ಎಷ್ಟೈತೆ?
ಲಿಟ್ರಲಿ ನಾನು ಇದು ಏನದು ಏನೇ ಅಪಾರ್ಟ್ಮೆಂಟಲ್ಲಿ ಇದ್ದಾಗ ಒಂದು ಮನೇಲಿ ಒಂದು ಪಪ್ಪಾಯ ಇರ್ತಾ ಇತ್ತು, ನೆನ್ಪಾಯ್ತಾ?
ಹ್ಞೂ.
ನಾನಲ್ಲಿ ನಂಗೆ ಅಲ್ಲಿ ಪಪ್ಪಾಯ ಬೇಕು ಬೇಕು ಅಂತ ಇದ್ದೆ. ಇವಾಗ ಇಷ್ಟೊಂದು ಪಪ್ಪಾಯ ಐತೆ ನಮ್ಮ ಹತ್ರ. ಕಮ್.
ಅಲ್ಲೊಂದು ಚಿಕ್ಕ ಮಾವಿನಕಾಯಿ.
ಯಾಕಂದ್ರೆ ಅವಾಗ ತಾನೇ ನಾನು ಅಡುಗೆ ಎಲ್ಲ ಮಾಡೋದು ಕಲ್ತಿದ್ನ. ಸೊ ನನಗೆ ಪಪ್ಪಾಯ ಅಲ್ಲಿ ಟೂಟಿ ಫ್ರೂಟಿ ಮಾಡಬೇಕು ಅಂತ ಆಸೆ ಆಗಿತ್ತು.
ಹ್ಞೂ.
ಅಮ್ಮ ಸೀತಾಫಲ ತೋರಿಸ್ಬೇಕು ಬಾ. ಸೀತಾಫಲ ನೋಡಬೇಕು ಗೈಸ್ ನೀವು, ಏನು ಚೆನ್ನಾಗಿದೆ ಗೊತ್ತಾ? ಅದೆಲ್ಲ ಏನು ಗಿಡ? ಹಾಂ, ಅದೆಲ್ಲ ತೆಂಗಿನ ಮರ. ಇದು ನೋಡಿ, this is ಸೀತಾಫಲ ಗೈಸ್. ಒಂದೊಂದು ಇಷ್ಟು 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 ಚಿಕ್ಕ ಚಿಕ್ಕದು ಎಷ್ಟು ಲೈಕ್ ಗಿಡ ಪೂರ್ತಿ ಹಬ್ಬೈತೆ, I mean ಬಂದೈತೆ. ಸಿ ಗೈಸ್, ಮಳೆಯಲ್ಲೂ ವ್ಲಾಗ್ ಮಾಡ್ತಾ ಇದ್ದೀನಿ. See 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 my dedication. ಇಲ್ಲಿ ನೋಡು, ಹೊಡಿತೀನಿ ಈಗ.
ನಿನ್ ಶೂ ಗಲೀಜು.
ಹೌದೇ? ಅಯ್ಯೋ, ಹೊಸ ಶೂನೇ.
ಫಾರಿನಲ್ಲಿ ಇದೇನಿಲ್ಲ.
ಬಿಡು ಬಾ, ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ. ಶೂ ತಾನೇ ಗಲೀಜಾಗಿರೋದು, ತೊಳ್ಕೊಬೋದು. ಇದೆಲ್ಲ ಬಾಳೆಗೊನೆ ನಮ್ಮ ಮನೆಗೆ ಮೊನ್ನೆ ಎಷ್ಟು ದೊಡ್ಡ ತೊಗೊಂಬಂದು ಕೊಟ್ಟರು. ಮತ್ತೆ ಅದೆಲ್ಲ ನೀವು ನೋಡಿದ್ದೀರಾ. ಅಷ್ಟು ಗಂಟ ಅದೇನೇನೋ ಹಾಕೋರು ನಮ್ಮ ಡ್ಯಾಡಿ. ಗಾಡ್, ಜಾಸ್ತಿ ಮಳೆ ಆಯ್ತು.
ಅಂಕಲ್, ಸೇಪೆ ಗಿಡ ಎಲ್ಲದೆ?
ಹಾಂ,
ಓ ಅಂಕಲ್, ಅಷ್ಟು ದೂರ ಹೋಗ್ತೀನಿ ಅನ್ಕೊಂಡಿದ್ದೀರಾ? ನಾನು ಮಳೆ ಬರ್ತಾಯ್ತು ಅಂಕಲ್.
ಓ ಬಾಮ ಏನ
ಈ ಅಂಕಲ್ ಬಂದ್ಬಿಟ್ಟು ಇದನ್ನೆಲ್ಲ ನೋಡ್ಕೊಂತಾರೆ.
ಬ್ಯಾಡಮ್ಮ, ಬಾಮ ಇಲ್ಲಿ ಕಾಯಿ ಎಲ್ಲ ಇದೆ ಬಾ, ದೊಡ್ಡ ಕಾಯಿ ಬಿಟ್ಟೈತೆ.
ಅಲ್ಲಿ ಗಂಟ ತೋರ್ಸು ಅಂಕಲ್. ನಾಯಿಗ್ಲಿಲ್ಲ ತಾನೆ
ಇಲ್ಲ ಬಾಮ, ಅವೇನು ಮಾಡಲ್ಲ ಬಾ.
ಅಂಕಲ್? ನಂಗೆ ಭಯ ಅಂಕಲ್ ನಾಯಿ ಅಂದ್ರೆ.
ನೀನೇ ನಾಯಿ ಥರ ಇದೆಯಲ್ಲಕ್ಕ.
ಅಂಕಲ್, ನಾನು ಇವ್ರ ದೊಡ್ಡ ಮಗ್ಳು ಗೊತ್ತಾ?
ಹ್ಞೂ ಗೊತ್ತಮ್ಮ,
ಯಾರು ಹೇಳಿದ್ದು?
ನಾನು ಇದ್ರಾಗ ಅದು ಯೂಟ್ಯೂಬ್ ಅಲ್ಲ ನೋಡಿ.
ಯೂಟ್ಯೂಬಾಗ ನೋಡಿದ್ರ ನನ್ನ?
ನೋಡ್ತೀನ?
ಓ, ನಾನು ಯೂಟ್ಯೂಬಾಗೆಲ್ಲ ನೋಡಿದ್ದೀರಾ? ನಿಮ್ಮೂರಾಗ ಬರ್ತೀನ ನಾನು?
I don't know this.
Spurthi block.
ಹ್ಞೂ ಅಂಕಲ್, ಕರೆಕ್ಟು ನೋಡು, ಸ್ಫೂರ್ತಿ ಬ್ಲಾಗ್ ಅಂತೇನೋ ಕರೆಕ್ಟಾಗಿ ಹೇಳ್ತಾರೆ, ನಂಗೆ ಗೊತ್ತಿಲ್ಲ ಅಂಕಲ್. ಸಖತ್ ದೂರ ಅಂಕಲ್.
ಓ ಓಡಾಡ್ಬೇಕಮ್ಮ.
ಅಂಕಲ್ ಓಡಾಡ್ತೀರ ಅಂಕಲ್? ಆದ್ರೆ ಇಲ್ಲ ಅಂಕಲ್, ಭಾನುವಾರ ಭಾನುವಾರ ನಮ್ಮ ಮನೆ ಚೆನ್ನಾಗಿ ಬಾರ್ ಮಾಡ್ಕೊಂಡು ತಿನ್ಕೊಂಡು ಮಲ್ಕೊಂಡಿರ್ತೀರಲ್ಲ.
ನೋಡಮ್ಮ ಕಾಯಿ
ಬರಲ್ಲ. ಓ ಚೆನ್ನಾಗದೆ.
ಓ,
ಬೇಡ,
ಇಲ್ಲ ಇಲ್ಲ ನೋಡಿ ಶಿಖಾ, ಸೆಪೆಕಾಯಿ ನೋಡ ಆ ಕಡೆ ಎಲ್ಲ. ಅಯ್ಯೋ, ಇಷ್ಟು ಚಿಕ್ಕ ಚಿಕ್ಕದಕ್ಕೆಲ್ಲ ಬಂದ್ಬಿಟ್ಟದೆ.
ಎಲ್ಲ ಬಿಟ್ಟಿದ್ದೀರಿ ಸರಿ, ಹಣ್ಣಾಗಕ್ ಬಿಟ್ಟಿರೋದು.
ಅಲ್ಗಂಟ ಅಲ್ಲ ಕಲ್ ಕಾಂಪೌಂಡ್ ತನಕ.
ಹ್ಞೂ
ಹೌದು, ಅದೇನೇನೋ ಐತೆ, ಅದೇನಿಲ್ಲ ನೋಡಲ್ಲೆಲ್ಲ ಫುಲ್ ಚೇಪೆಕಾಯಿ.
ಏನಿಲ್ಲ ಅದೇನು.
ಇದೆಲ್ಲ ಚೇಪೆಕಾಯ? ಚೇಪೆಕಾಯಿ ಮಧ್ಯ ಮಧ್ಯದಾಗ ಇದು ತೆಂಗಿನ ಗಿಡ.
ತೆಂಗಿನ ಗಿಡ.
ಇದೆಲ್ಲ ದೊಡ್ಡದಾಗೋಗ್ತೈತಿ.
ಇವಾಗ ಇದೆಲ್ಲ ದೊಡ್ಡದಾದ್ರೆ ಕಾಣಿಸಲ್ಲ ಅಲ್ಲ? ಬಾ, ಚಿಕ್ಕದಿರೋದು ನೋಡ್ಕೊಂಬಿಡ್ಬೇಕು. ಅಲ್ಲಿರೋದು ನಮ್ಮ ಮನೆಯೊಳಗೆ.
ಸ್ಫೂರ್ತಿ ನಾಯಿ.
ಏನು ಮಾಡೋದು?
ನಾಯಿಗಳು ಮರಿ ಹಾಕವೆ. ಎಷ್ಟು ಮರಿ? 5 ಮರಿ. ನೀವೇ ಸಲ ನಾಯಿ ಓಡ್ಕೊಂಡ್ ಬರ್ತೈತೆ.
ಇಲ್ಲ ಬಾಮ್ಮ, ಏನು ಮಾಡೋದು? ಆಯ್ತು
ನಾನು ನಿನ್ ಫೋನ್ ಬಿಸಾಕ್ಬಿಟ್ಟು ಓಡ್ಬಿಡ್ತೀನಿ ಸ್ಫೂರ್ತಿ.
ಆಯ್ತು,
ಕರ್ಲಿ ಫ್ರಮ್ ಸ್ಮೈಲ್.
ಓಡಿ ಬಿಡ್ತಾವ ನಡಿ ನೋಡ ನೋಡ ನೋಡ, ಅಷ್ಟು ಧೈರ್ಯ ಇದೆ.
ನೋಡ, ಅಷ್ಟು ಧೈರ್ಯ ಇದೆ ನನ್ಕ. ಸುಮ್ಮನೆ ನಾಟಕ. ಬಾ.
ಹುಳಿ ಇಲ್ಲಮ್ಮ,
ಹುಳಿ ಇಲ್ಲ ಅಂಕಲ್, ಸ್ವೀಟ್ ಆಗದೆ, ಅದಕ್ಕೆ ತಿಂತ.
ಸಗರಿ ಗಿಡ, ಸಗರಿ ಗಿಡ ತುಳಿಬೇಡ.
ಯಾವುದು?
ನೋಡಿ ಮೋಣಿ ಸಗರಿಕಾಯಿ ಬಿಡ್ತದಲ್ಲ ಅದು.
ಅಂದ್ರೆ
ತೊಗರಿಕಾಯಿ ಪಲ್ಯ ಮಾಡ್ತಾರಲ್ಲ.
ಈ ಒಬ್ಬಟ್ಟೆಲ್ಲ ಮಾಡಲ್ಲಮ್ಮ? ಅಲ್ಲಮ್ಮ, ಒಬ್ಬಟ್ಟು ಮಾಡಲ್ಲ ಹೋಳ್ಗೆ, ಅದಕ್ಕೆ ಹಾಕಲ್ಲ.
ತೆಂಗಿನಕಾಯಿ.
ಓ, ತೊಗರಿ ಬೇಳೆನಾ?
ಹಾ, ಸಗರಿ ಬೇಳೆದು ಗಿಡ ಅದು.
ಯಾವ್ದೇ?
ತೊಗರಿ ಬೇಳೆ ಅಂದ್ರೆ?
ನನ್ಗೆ ಇದಕ್ಕೆ ಒಬ್ಬಟ್ಟಿಗೆ ಸಾರೆಲ್ಲ ಮಾಡಲ್ಲ, ತೂರ್ದಲ್ಲ ಅದು.
ತೊಗರಿ ಬೇಳೆ ರಸ ಎಲ್ಲ ಮಾಡಲ್ಲ, ಅದು ಬಿಡೋದು ಅದು.
ನಾನು
ಬಿಡ್ತೈತಾ?
ಹ್ಮ್.
ಇದನ್ಕೊಂಡೆ, ಅದೇ ಇಷ್ಟು ಸುದ್ದ ಬರ್ತೈತಲ್ಲ ಅದನ್ಕೊಂಡೆ.
ಅವರೆಕಾಯ?
ಅವರೆಕಾಯಿ ಅಲ್ಲ ಅಂಕಲ್, ಇನ್ನೊಂದು ಬರ್ತೈತಲ್ಲ ಚಿಕ್ಕಡಿಕಾಯಿ, ಚಿಕ್ಕಡಿಕಾಯಿ ಅನ್ಕೊಂಡೆ.
ಹಾ ಹಾ, ಅಲ್ಲ, ಸೌತೆಕಾಯಿ.
ಸೌತೆಕಾಯಿ, ಇನ್ನೊಂದು ಕುಂಬಳಕಾಯಿ ಎಲ್ಲ ನೆಟ್ಬಿಡೋಣ.
ಕುಂಬಳಕಾಯಿ ಯಾಕೆ ಆಯ್ತು?
ಪಲ್ಯ ಮಾಡಿದ್ದೆ ಸ್ವೀಟಾಗಿ.
ಕುಂಬಳಕಾಯಿ ಗಿಡ ಇನ್ನ ಕಾಯಿ ಬಿಟ್ಟಿಲ್ಲ, ಅದು ದೊಡ್ಡ ಗಿಡ ಆಗಿದೆ.
ಹಾ ಸ್ವೀಟಾಗಿ ಚೆನ್ನಾಗಿ ಸಾಕು. ಒಂದು ರೌಂಡ್ ಹೊಡ್ಕೊಂಬಂದ್ರೆ ಸಾಕು, ತಿಂದಿದ್ದೆಲ್ಲ ಜೀರ್ಣ.
ನಿಮ್ಮ ಅಪ್ಪ ಹಂಗೆ ಹೇಳೋದು, ವಾಕಿಂಗ್ ಎಲ್ಲಿ ಬರ್ತಾ ಇಲ್ಲ, ಒಂದು ರೋಡ್ ಬಂದ್ರೆ ಸಾಕು ಅಂತ.
ಹ್ಞೂ, ನಮ್ಮ ಅಪ್ಪನ ಹಂಗೆ ಹೇಳೋದು ನೋಡು, ನಂಗೆ ಗೊತ್ತೇ ಇಲ್ಲ, ಹಂಗೆ ನಾನು ಹೇಳೋದು.
ಮುಟ್ಟಿದ್ರೆ ಮುನಿ.
ನಂಗೆ ಇದಿಷ್ಟ.
ಏಯ್
ಬಾ ಸಾಕು, ಮನೆಗೆ ಹೋಗೋಣ.
ಮಳೆ ಬಂದ.
ನೋಡಿ ಗೈಸ್, ನಮ್ಮ farm house TV 75 inches TV. ನೋಡಿ guys.
Guys, ನಮ್ಮ ಮನೆಗಿಂತ ದೊಡ್ಡ ಟಿವಿ ಗೈಸ್. ಇಲ್ಲಿ ವಿಡಿಯೋ ಕಾಣಿಸ್ತಾ ಇಲ್ಲ, ಆದ್ರೆ ನನಗೆ ಲೈವ್ ಕಾಣಿಸ್ತೈತೆ. ಎಷ್ಟು ದೊಡ್ಡದಲ್ಲ, ಎಷ್ಟು ಇಂಚಸ್ ಹೇಳು?
73 ಇಂಚಸ್ ನಮ್ಮ 75 ಇಂಚಸ್ ನಮ್ಮನೇಲಿರೋದು.
ನಮ್ಮ ಮನೇಲಿರೋದು 60, 65, 10 ಇಂಚಸ್ ಜಾಸ್ತಿ. ಇದು ಸಖತ್ ದೊಡ್ಡದು, ಚೆನ್ನಾಗೈತೆ.
ನಾವೇ ಚೇಂಜ್ ಮಾಡ್ಸಿರೋದು ಟಿವಿ ಇರ್ಲಿ ಅಂತ. ನಿನ್ ತರ 6 ತಿಂಗಳಲ್ಲಿ ಒಂದ್ ಪಿಕ್ಚರ್ ನೋಡಿದ್ದೇನೆ.
ಏನ್ರೋ ಪಿಕ್ಚರ್ ಎಲ್ಲ ನೋಡ್ಬಾರ್ದು. ಓ ಇವನೊಬ್ನು ಬೇಗ ಅದ್ಕೊಂಡ್ ತಿನ್ನು.
ನೆಕ್ಸ್ಟ್ ವೀಕ್ ಬಂದ್ರೆ ಫುಲ್ ಅಡ್ಗೆ ಮಾಡ್ಕೊಂಡು ಮೂವಿ ನೋಡ್ಕೊಂಡು ನಾನು ಪಿಂಕಿ ಇಬ್ರು ಕೂತಿರ್ತೀವಿ. ಅಡ್ಗೆ ನೀನ್ ಮಾಡಿ.
ಎಲ್ಲ ಕಡೆ.
ಏನೆಲ್ಲ ಕಡೆ?
ಎಲ್ಲ ಕಡೆ ಇದು ನೋಡಿ ಇವನೊಬ್ನು. ಸಖತ್ ದೊಡ್ಡದು, ಚೆನ್ನಾಗೈತೆ ಟಿವಿ.
ಚೆನ್ನಾಗೈತೆ, ಇವಾಗ ಕರೆಕ್ಟಾಗಿ ಐತೆ. ಮೊದಲು ತಂದು ಜಾಸ್ತಿ ಚಿಕ್ಕದಿತ್ತು.
ಆದ್ರೆ ಇಷ್ಟೊಂದು ದೊಡ್ಡದು ಅವಶ್ಯಕತೆನೇ ಇಲ್ಲ. ಇಲ್ಗ ಮನೇನೇ ಇರೋದು ಇಷ್ಟಾಗ್ಲ, ಟಿವಿ ಊರಾಗ್ಲ. ಇದು ನನ್ನ ಜಾಗ. ಹೆಂಗೆ?
ನಾವೇನ್ ಅನ್ಕೊಂಡಿದ್ದೀವಿ ಗೊತ್ತಾ? ಚೇರ್ ಐತೆ ನೋಡು, ಅದ್ ನಿನ್ ಜಾಗ.
ಅದ್ ನಿನ್ ಜಾಗ, ಮೂಲೆ ನಿಂದು ಅನ್ಕೊಂಡಿದ್ದೆ.
ಯಾಕ ಗಾನ್ಸಲಿನಾ? ಇದು ನಂದು.
ಇದು ನನ್ನ ಜಾಗ. ಏನು ಕರೆಕ್ಟಾಗೈತೆ ಗೊತ್ತಾ? ಇಲ್ಲಿ ಡೋರು, ಕಿಚನು ನೋಡ್ಬೋದು, ಅದು ನೋಡ್ಬೋದು, ಇದು ನೋಡ್ಬೋದು. ನೀನು ಹಿಂಗಿರ್ತಿ. ಚೆನ್ನಾಗೈತೆ. ಅದು ನಮ್ಮಪ್ಪನ ಸಿಂಹಾಸನ. ಅದು ಅವರಿಬ್ಬರದು ಸೈಡ್ ಆ್ಯಕ್ಟರ್ಸ್ ಅವರು. ಹೊಸ ಸುಮ್ಮನೆ ರಮ್ಮ, ಏನು ದೊಡ್ಡ ಪ್ಯಾಲೇಸ್ ನಿಂದು.
ಸ್ಫೂರ್ತಿ, ನಿನ್ ಫ್ಯಾನ್ ರೂಮ್ಗಿಂತ ದೊಡ್ಡದೆ.
ಹೌದು, ಇದು ಇದ್ರಾಗೆಲ್ಲ ಲೈಟ್ಗಳು ಬರ್ತಾವ ಇವಾಗ. ಎಲ್ಲದಕ್ಕೂ. ನೀನು ಒಂದೊಂದು ಕಡೆ ನಿಂತ್ಕೊಂಬಿಡು, ನಿನ್ನ ಮೇಲೆ spot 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 light ಬಂದ್ಬಿಡ್ಲಿ.
ಸ್ಫೂರ್ತಿ, ನಿಂದು ಸ್ಫೂರ್ತಿ SP ಆಗಿದ್ರು ಬರ್ತಾರೆ, ಇನ್ನು ಫೇಮಸ್ ಆಗಿಲ್ಲ.
ಆಚೆ ವೆದರ್. ಯಾಕೆ 1.5 ಲಕ್ಷ ಅವ್ರೆ ನೋಡೆ ನೋಡೆ ಬಂದೆ ನೋಡೆ ಸ್ಟಾರ್ಟಿಂಗಲ್ಲೇ. ಬರೀ ಶಾರ್ಟ್ಸ್ ಹಾಕು, ವೀಡಿಯೋಗಳೆಲ್ಲ ಹಾಕ್ಬಿಡ, ಸಾಯಿಸ್ಬಿಡ್ತೀನಿ.
My watch this.
ನೋಡು ಏನು ಚೆನ್ನಾಗಿ ಬಂದಿದ್ದೀನಿ ನೋಡಿ ಟಿವಿ ತುಂಬ. ನಾನೇ ಸಾಕು, ಅದೇ ನನ್ನ ಹತ್ರ ಗೋಲ್ಡನ್ ಪ್ಲೇ ಬಟನ್ ಐತೆ, ಅಯ್ಯೋ ಸಿಲ್ವರ್ ಪ್ಲೇ ಬಟನ್ ಐತೆ.
ಮಾಡು.
ಒತ್ತು ನೋಡಿ ಏನು ಚೆನ್ನಾಗಿದೆ ನೋಡಿ.
ಖುಷಿ ಖುಷಿ ನೋಡ್ರಿ, ಖುಷಿ ನಮ್ಮ ಅಮ್ಮನ ಮುಗ್ದಾಗ. ಅದೇನಕ್ಕಮ್ಮ ಓಡ್ ಬಂದಿದ್ದು ನನ್ನ ಹತ್ರ? ಗಂಡ್ಮಕ್ಳೇಮ್ಮ.
ಎಷ್ಟು ದೊಡ್ಡದು ಗೊತ್ತಾ ಇದು?
ನೋಡ್ ಸ್ಫೂರ್ತಿ, ಇಲ್ಲಿ ಇನ್ನೊಂದೈತೆ, ಅಲ್ಲಿ ಇನ್ನೊಂದೈತೆ.
ಸೋನು, ಎಲ್ಲ ಕಡೆ ಕಚ್ಕೊಂಡು ನೀರನ್ನ ಕುಡಿಬಾರ್ದು ಸೋನಿ.
ಅದು ನನ್ನ ಸ್ಫೂರ್ತಿ, ಇಲ್ಲಿ ಟಿವಿ ಅಂತಲ್ಲ, ವೈಫೈ ಐತೆ ನೋಡಲ್ಲಿ.
ಒಂದ್ ದಿವ್ಸ ನಾನ್ ಫೇವ್ರೆಟ್
AC wifi.
ಬಂದ ತಕ್ಷಣ ಖುಷಿ ನೋಡ್.
ಆಹಾ, ಅವಾಗ ಹಿಂಗಿತ್ತು ಡೆಸ್ಕ್, ಇವಾಗ ಚೇಂಜ್ ಮಾಡವ್ರೆ.
ಈ ಕಡೆ ಇತ್ತು. ಹೌದು.
ಇದೆಲ್ಲ ನಮ್ಮ ಬಾಲಾಜಿ ಅಣ್ಣ. ಅದು ನೋಡು, 7 ಹಾರ್ಸಸ್ ಹಾಕ್ಸಿದೀವಿ ನಾವು.
ಇದನ್ನೇ ನಾ ಬಾಲಾಜಿ ಅಂಕಲ್ ಹೇಳ್ತಾ ಇದ್ದಿದ್ದು, ಹೋಗಮ್ಮ ಇವತ್ತೇ ನೋಡಮ್ಮ, ನೀನು ಇವತ್ತೇ ನೋಡಮ್ಮ.
ಮೇಲೆಲ್ಲ ನೋಡೆ.
ಇದು ತ್ರೀ ಬಾಟಲ್ಸ್ ಬಂದಿತ್ತಾ, ಅದಕ್ಕೆ ಚಿಚ್ಚ ನೆನ್ನೆ ಬಂದಾಗ ಒಂದ್ ಎತ್ತಿ ಸೈಡ್ಗೆ ಇಕ್ಬಿಟ್ಟಿದ್ದೀನಿ. ಅದಕ್ಕೆ ಅದು ರವೆಣ್ಣಂದು ಯಾರು ಕುಡಿಬಾರ್ದು ಅಂತ. ಇರೋದು ಯಾರನ್ನ ಕುಡ್ಕೊಂಡ್ಲಿ, ಅದು ಒಂದ್ ಮಾತ್ರ ರವೆಣ್ಣಗೆ ಸಪ್ರೇಟ್ ಇಕ್ಕಿದ್ದೀನಿ ಅಂತ.
ಕಣ್ಣು ಕಣ್ಣಲ್ಲ, ನಿಮ್ದು ದೃಷ್ಟಿ ದೃಷ್ಟಿ ಅಲ್ಲ.
सभी लाइट ऑफ करके बंद करो
ವೀರೇಂದ್ರ, ವೀರೇಂದ್ರ, ಧರ್ಮೇಂದ್ರ.
ಕ್ಯಾ ನಾಮ್ ರಖಾ ಹೈ?
ಟಾನಿ, ಅಯ್ಯೋ ಸೋನಿ.
ಟಾನಿ ಸೋನಿ ಅಲ್ಲೇ.
ಏನ್ ದೊಡ್ಡದೈತೆ ನನ್ನ ಕೈ. ಅಮ್ಮ, ನನ್ನ ಕೈಯಲ್ಲೊಂದು 5 ಕೈ ಇಲ್ಲ, 3 ಕೈ.
ನಾನು ಫಸ್ಟ್ ನಮ್ದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದು ನಾವು ಚಂಪು ಅಂತ ಇಟ್ಟಿದ್ದು.
ಸೇಮ್. ಹಾ, ಸೇಮ್ ಇದೆ, ಆದ್ರೆ ಅದಿನ್ನ ಚಿಕ್ಕದು. ನಡೀರಿ ಬನ್ರಿ, ನನಗೆ ಆಗಲ್ಲ ಇಲ್ಲಿ ನಡ್ಕೊಂಡಿರಪ್ಪ. ಏನು ಕಾಟ ಕೊಡ್ತಾರೆ ಗೊತ್ತಾ? ಅದು ತೋರಿಸ್ತೀನಿ, ಇದು ತೋರಿಸ್ತೀನಿ, ಇದು ತೋರಿಸ್ತೀನಿ, ಅದು ತೋರಿಸ್ತೀನಿ ಅಂತ 6 ತಿಂಗಳದೆಲ್ಲ ಒಂದೊಂದು ದಿನ ತೋರಿಸ್ತಾರೆ ನಂಗೆ. ಎಷ್ಟನೇ ಮೋಲ್ಡ ಪಾಪು?
ಮೂರನೇ ಮೋಲ್ಡು.
ಮೂರನೇದಾ? ಐದನೇದು ಯಾವಾಗ ಹಾಕ್ತಾರಂತೆ? ಹಾಂ, ಇನ್ನ 2 ಆಗ್ಬೇಕಾ?
ಮೋಲ್ಡ್ ಆಗ್ಬೇಕು. ಆಮೇಲೆ.
ನಮ್ಮ ಇದ್ರಾಗ ಒಂದು ಐಡಿಯಾ ಏನು ಗೊತ್ತಾ?